ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಇವತ್ತು ಸೆಪ್ಟೆಂಬರ್ 21ನೇ ತಾರೀಕು. ಇವತ್ತಿನ ದಿನ ಈ ವಿಡಿಯೋದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ನಾನು ಇದೇ ಸೆಪ್ಟೆಂಬರ್ 2ನೇ ತಾರೀಕಿಗೆ ನಾನು ಹೈಬ್ರಿಡ್ ಜೋಳ ಅಂದರೆ hytech 3210 ನಂಬರ್ನ ಬೀಜನ ಆಯ್ಕೆ ಮಾಡಿಕೊಂಡು ಏನು ಹೈಬ್ರಿಡ್ ಜೋಳ ಬಿತ್ತನೆ ಮಾಡಿದ್ದೆ ಸೆಪ್ಟೆಂಬರ್ 2ನೇ ತಾರೀಕಿಗೆ. ಇವತ್ತಿನ ದಿವಸ ಸೆಪ್ಟೆಂಬರ್ 21ನೇ ತಾರೀಕು, ಅಂದರೆ ಇಲ್ಲಿಗೆ ಸರಿಸುಮಾರು 19 ದಿನಗಳಾಯಿತು. ಈ 19ನೇ ದಿನದ ಬೆಳೆ ನಿಮಗೆ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಆಮೇಲೆ ಇವತ್ತು ಈ ಬೆಳೆಯಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತಿಗೆ ನೋಡಿ, 19 ದಿನದ ಬೆಳೆ ಇದಾಗಿರುತ್ತೆ. ಈ ಥರ ಸಾಲ ಅನ್ನೋದು ನೋಡ್ತಾ ಇದ್ದೀರಾ ನೀವು. ಸೊ ಅಂದರೆ ಸೆಪ್ಟೆಂಬರ್ 2ನೇ ತಾರೀಕು ಬಿತ್ತನೆ ಮಾಡಿದ್ದೀನಿ, ಇವತ್ತು ಸೆಪ್ಟೆಂಬರ್ 21, ಅಂದರೆ ಆಲ್ಮೋಸ್ಟ್ ಆಲ್ 19 ದಿನ ಕಳೀತಾ ಇದೆ. ಇವತ್ತಿಗೆ ನನ್ನ ಬೆಳೆ ಈ ರೀತಿಯಾಗಿದೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನಾನೇನು ಮಾಡ್ತಾ ಇದ್ದೀನಿಪ್ಪ ಅಂತಂದರೆ, ಇವತ್ತು 19ನೇ ದಿನಕ್ಕೆ ಅಂದರೆ ಒಂದು 4-5 ದಿವಸ ಮೋಡ ಇತ್ತು, ಮಳೆನೂ ಬರ್ತಾ ಇತ್ತು ತುಂತುರು ಆಗಿ. ಹಾಗಾಗಿ ನಾನು ಕೆಲಸ ಏನು ಮಾಡೋಕ್ಕಾಗಲಿಲ್ಲ. ಇದರಲ್ಲಿ ಏನಪ್ಪ ಅಂತಂದರೆ ಕಸ ಬರ್ತಾ ಇತ್ತು. ಕಸ ನೋಡಿ ಯಾವ ಥರ ಬಂದಿದೆ ಅಂತಂದರೆ, ಈ ಎಲೆ ಕಸ ಮತ್ತು ಬೇರೆ ಬೇರೆ ಕಸ ಎಲ್ಲ ಜಾಸ್ತಿ ಬಂದಿತ್ತು. ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ, ಎತ್ತಿನ ಗಳೆಯಿಂದ ನಾನು ಚಿಕ್ಕ ಕುಂಟೆ ಅಂತ ಕರಿತೀವಿ ನಾವು, ಆ ಕುಂಟೆನ ಓಡಿಸ್ತಾ ಇದ್ದೀನಿ.
ಸ್ನೇಹಿತರೆ, ಇವಾಗ ಇದು ಸಾಲಿಂದ ಸಾಲಿಗೆ ನಿಮಗೆ ಬರೋಬ್ಬರಿ 1 ಫೀಟ್ ಇರುತ್ತೆ ಅಂತ ಹೇಳ್ತೀನಿ. ನಿಮಗೆ ಮೆಜರ್ಮೆಂಟ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನನ್ನ ಹತ್ರ ಟೇಪ್ ಇದೆ. ಈ ಸಾಲಿಂದ ಈ ಸಾಲಿಗೆ 1 ಫೀಟ್ ಅನ್ನೋದು ಇದೆ ಕರೆಕ್ಟಾಗಿ. ಸೊ ಇವಾಗ ನಾವು ಕುಂಟೆ ಓಡಿಸ್ತಾ ಇರೋದು 8 ಇಂಚಿಂದು ಬರುತ್ತೆ ಪಲಗದು. 8 ಇಂಚ್ ಅಂತಂದ್ರೆ ನಮ್ಮ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಚಿಕ್ಕುಂಟೆ ಅಂತ ಕರಿತೀವಿ. ನೋಡಿ, ಇಲ್ಲಿಗಿದೆ. ಈ ಸಾಲಿಂದ ಈ ಸಾಲಿಗೆ 8 ಇಂಚು ಬರುತ್ತೆ. ಅಂದ್ರೆ ಇಲ್ಲಿ ನೋಡಿ 8 ಇಂಚು, 8 ಇಂಚಿನ ಕುಂಟೆ ಅಂದ್ರೆ ಇದಕ್ಕೆ ನಾವು ಚಿಕ್ಕುಂಟೆ ಅಂತ ಕರಿತೀವಿ. ಕೆಲವೊಂದು ಕಡೆ ಕೆಲವೊಂದು ಭಾಷೆ ಇರುತ್ತೆ, ನಮ್ಮ ರಾಯಚೂರು ಭಾಷೆಯಲ್ಲಿ ಚಿಕ್ಕುಂಟೆ ಅಂತ ಕರಿತೀವಿ. ಒಂದು ಗಳೆಗೆ 2 ಅಂದ್ರೆ ಇಬ್ರು ಲೇಬರ್ ಇರ್ತಾರೆ, ಅದಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಕುಂಟೆ ಇರುತ್ತೆ. ಅದು 8 ಇಂಚಿನ ಕುಂಟೆ. ಸೊ ಆ ಕುಂಟೆನ ನಾನು ಇವತ್ತು ಓಡಿಸ್ತಾ ಇದ್ದೀನಿ. ಪುಣ್ಯ ಏನಂತಂದ್ರೆ ಚೆನ್ನಾಗ್ ಆಗ್ತಾ ಇದೆ. ಅವರು ಕೂಡ ಅವ್ರ ಬಾಯಲ್ಲೇ ಕೇಳೋಣಂತ ಹೆಂಗಾಗ್ತಾ ಇದೆ, ಯಾವ ತರ ಇದೆ ಬೆಳೆ ಅನ್ನೋದನ್ನ ನಾನು ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಸೊ ಇಲ್ಲಿವರೆಗೆ ಏನಂತಂದ್ರೆ ಸೂಪರ್ ಆಗಿ ಬಂದಿದೆ ಅಂತ ಹೇಳ್ಬೋದು, ಅವ್ರ ಬಾಯಲ್ಲಿ ಕೂಡ ಹೇಳ್ತಾರೆ ಅವರು. ಸೊ ಇವಾಗ ಇದು 19 ದಿನದ ಬೆಳೆ ಇದಾಗಿರುತ್ತೆ. ಈಗ ನಾನು ನೆಕ್ಸ್ಟ್ ಏನಂತಂದ್ರೆ ನಾಳೆ ಅಥವಾ ನಾಡಿದ್ದೇನಾದ್ರೂ ಸರಿಯಾಗಿ ಮೋಡ ಆಗ್ತದೆ, ನಾಳೆ ನಾಡಿದ್ದು ಮಳೆ ಇದೆ ಅಂತ ಕೂಡ ವೆದರ್ ರಿಪೋರ್ಟ್ ತೋರಿಸ್ತಾ ಇದೆ. ನನ್ನ ಪುಣ್ಯಕ್ಕೆ ಚೆನ್ನಾಗಿ ಮಳೆ ಆಯ್ತು ಅಂತಂದ್ರೆ ಆಮೇಲೆ ನಾಳೆ ಇನ್ನೊಂದು ಚೂರು ಕೂಡ ಇಲ್ಲೇನು ಕಸ ಕಾಣಿಸ್ತಾ ಇದೆಯಲ್ಲ ಪಕ್ಕದಲ್ಲಿ ಸಾಲಲ್ಲಿ, ಆ ಕಸನ್ ಕೂಡ ನಾನು ಲೇಬರ್ನಿಟ್ಟು ತೆಗೆಸ್ಬೇಕು ಅಂತಿದ್ದೀನಿ. ಈ ತರ ಸಣ್ಣ ಪುಟ್ಟ ಅಲ್ಲಲ್ಲಿ ಉಳಿದಿರೋದನ್ನೇನಾದ್ರೂ ಲೇಬರಿಂದ ಹೆಣ್ಮಕ್ಳನ್ನ ಕರೆಸಿ ನೀಟಾಗಿ ಮಾಡಿಸ್ಬಿಟ್ಟ ಅಂತಂದ್ರೆ ಕಸ ಅನ್ನೋದು ಝೀರೋ ಆಗುತ್ತೆ. ಸೊ ಕಳೆನಾಶಕ ಹೊಡೆಯುವಂಥ ಅವಶ್ಯಕತೆ ನನಗೆ ಬರಲಿಲ್ಲ ಅಂತ ಅನ್ನಿಸ್ತು. ಯಾಕಂತಂದ್ರೆ ಮುಂಚೆನೆ ನೀಟಾಗಿ ಮಾಡಿರೋದ್ರಿಂದ ಕಳೆ ಅನ್ನೋದು ಇವಾಗ ಕುಂಟೆಗೆಲ್ಲ ಕ್ಲೀನ್ ಆಗಿದೆ. ಸೊ ಲೇಬರಿಂದ ಇನ್ನೊಂದು ಸ್ವಲ್ಪ ಉಳಿದಿರೋದನ್ನೆಲ್ಲ ಮಿಕ್ಕಿದ್ನೆಲ್ಲ ಕಳೆ ತೆಗೆಸ್ಬಿಟ್ಟ ಅಂತಂದ್ರೆ ನೆಕ್ಸ್ಟ್ ಕೊಡೋದೇ ಫಸ್ಟ್ ಗೊಬ್ಬರ. ಆ ಗೊಬ್ಬರ ಚೆನ್ನಾಗಿ ಕೊಟ್ಟು ಮಳೆ ಬಂದು ಗೊಬ್ಬರ ಕೊಟ್ಮೇಲೆ ಅದರದ್ದು ಅವತಾರನೇ ಚೇಂಜ್ ಆಗುತ್ತೆ. ಸಡನ್ ಆಗಿ ಗ್ರೋತ್ ಜಾಸ್ತಿ ಆಗಿರೋದ್ರಿಂದ ಇದು ಮೊಣಕಾಲು ಹತ್ರ ಬಂದ್ಬಿಡುತ್ತೆ ಫಸ್ಟ್ ಗೊಬ್ಬರಕ್ಕೇನೆ. ಸೊ ಅದನ್ನು ಕೂಡ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಈ ಮಾಹಿತಿನ ಕೊಡಬೇಕು ಅಂತ ಅನ್ನಿಸ್ತು. ನಾನು ಅದಕ್ಕೆ ಈಗ ಕುಂಟೆ ಹೊಡಿಯೋದ್ರ ಬಗ್ಗೆ ನಾನು ಡೀಟೇಲ್ಸ್ನ ಕೊಟ್ಟೆ. ಇವಾಗ ಕುಂಟೆ ಏನು ಹೊಡಿತಾ ಇದ್ದಾರಲ್ಲ ಅವ್ರ ಹತ್ರನೇ ಕೇಳೋಣ, ಯಾವ ಥರ ಬೆಳೆ ಇದೆ, ಹೆಂಗೆ ಏನು ಅಂತೇಳಿ. ಬನ್ನಿ ಅವರನ್ನ ಮಾತಾಡ್ಸೋಣಂತ. ಓಕೆ, ಬನ್ನಿ ಇವಾಗ ಗಳೆ ಹೊಡಿತಾ ಇರೋಂಥವ್ರನ್ನ ಕೇಳೋಣಂತ, ಏನಂತಾರ ಅವ್ರ ಬೆಳೆ ಬಗ್ಗೆ ಕೇಳೋಣಂತ. ಶಿವಪ್ಪ, ನಮಸ್ಕಾರ.
ಏನು? ಹಾಂ, ನಮಸ್ಕಾರ ಹೇಳ್ರಿ.
ಗಟ್ಟಿಗೆ ಮಾತಾಡೋಣ ಸರ್.
ಹ್ಞೂ ಹೇ.
ಹಾ, ನೀನ್ ಅದು ಗಟ್ಟಿಗೆ ಗಟ್ಟಿಗೆಲ್ಲ ನನಗೂ ಈ ವಿಡಿಯೋದಲ್ಲಿ ಕೂಡ ಕೇಳಿಸ್ಬೇಕಲ್ಲ ಜನಕ್ಕ.
ಹೆಂಗೈತೆ ಬೆಳೆ, ಹೆಂಗೈತೆ ಶಿವಪ್ಪ?
ಹಾಂ, ಬೇಸದ ಬೋಡ.
ಬೇಸದ?
ಬೇಸದ.
ಈ ಕಸ ಎಲ್ಲ ಕ್ಲೀನ್ ಆಗ್ತದಂತಿದೆ?
ಹಾಂ, ಕ್ಲೀನ್ ಆಗ್ತವ.
ಪರವಾಗಿಲ್ಲ.
ಜಳ ಜಳ ಆಗ್ತವ ಬೋಡ.
ಹೆಂಗ ಅನಿಸ್ತದ ಬೆಳೆ ನೋಡಿದ್ರೆ ನಿನ್ಗೆ? ಇವಾಗ 19 ದಿನ ಆಯ್ತು ಬಿತ್ತಿ, ಇವಾಗ ನಾಳೆಗೆ 20 ದಿನ ಆಗ್ತದ ಇದು ಬೆಳೆ.
ಏ ಬೆಳೆ ಬೇಸದ ಬೆಳೆ. ಬೇಸದ ಬೆಳೆ. ಹ್ಞೂ, ಬೇಸದ ಬಂದ್ ಬೆಳೆ.
ಬೇಸದ?
ಬೇಸದ ಬೇ.
ಏನ್ ಅಂಗ್ಲಾದ, ತುಂಬಾದ, ಹೆಂಗಾದ ಹೇಳೊಂದ್ ಸ್ವಲ್ಪ.
ಏ ಸರ್, ತುಂಬಾನೇ ಅದಪ್ಪ.
ಆ ತುಂಬಾದ?
ತುಂಬ ಅದ. ಹ್ಞೂ.
ಏನ್ ಚಲೋ ಅದಂತಿದ್ಯಾ, ಏನ್ ಇನ್ನೊಂದ್ ಸ್ವಲ್ಪ ಏನಾದ್ರು ತುಂಬಾ ಆಗ್ಬೇಕಾಗಿತ್ತ?
ಏ ಏ ಸರಿ ತಗೋ, ಇನ್ನು ಇಲ್ಲಿಗೆ ತುಂಬ ಅದ.
ನಿನಗೆ ತುಂಬಾ ಯಾವ್ದಂತಿದ್ಯಾ?
ಹ್ಞೂ.
ಓಕೆ, ಈ ಕುಂಟೆ ಹೊಡಿಸಿದ್ದು ಪರವಾಗಿಲ್ಲ?
ಏ ಪರವಾಗಿಲ್ಲಪ್ಪ.
ಹಾ,
ಹಿಂದೆ ಕುಂತ. ಹೇ.
ಈಗ ಇನ್ನೊಂದ್ ಸ್ವಲ್ಪ ಲೇಬರ್ ನಿಟ್ಟು ಎಲ್ಲ ನೀಟಾಗಿ ತೆಗಿಸ್ಬಿಡೋಣ, ಹೌದಿಲ್ಲ?
ಹಾಂ, ತೆಗಿಸಿ ಬಿಡಪ್ಪ. ಹೇ.
ಚಲೋ ಆಗ್ತದ.
ಚಲೋ ಆತಪ್ಪ. ಅಮ್ಮ ಅಮ್ಮಮ್ಮ ಏ. ಅಯ್ಯ.
ಈಗ ಇದು ಎಷ್ಟು ಗೇಣಿಂದ ಕುಂಟೆ?
ಹಾಂ, ಗೇಣಪ್ಪ ಗೇಣಪ್ಪ.
ಒಂದ್ ಗೇಣಿಂದ ಅಂದ್ರೆ 8 ಇಂಚ 10 ಇಂಚ?
ಹಾಂ, ಒಂದು ಗೇಣಿಲ್ಲಪ್ಪ.
8 ಇಂಚ್ ಬರ್ತದೇನ?
8 ಇಂಚಪ್ಪ.
ಪಲಗ ಎಷ್ಟು ಎಷ್ಟು ಒಂದು ಗೇಣ್ ಪಲಗ ಇದು?
ಹಾಂ, ಗೇಣ್ ಬರಪ್ಪ.
8 ಇಂಚ್ ಬರ್ತದಲ್ಲ?
ಹಾಂ, 8 ಇಂಚಪ್ಪ.
ಹೌದು.
ಹಾಂ
ಸಾಲು 1 ಫೀಟ್ ಅವ ಕರೆಕ್ಟು.
ಹಾಂ, ಒಂದು ಫೀಟ.
ಈಗ ನಾನು ಅಳತೆ ಮಾಡಿ ನೋಡಿದ್ನಲ್ಲ, ಈಗ ಒಂದ್ ಗೇಣಿಂದ ಕುಂಟೆ ಇರುತ್ತಿದು.
ಒಂದು ಫೀಟ. ಹ್ಞೂ.
ಹ್ಮ್ ಹ್ಮ್ ಓಕೆ, ಇದಕ್ಕೆ ಇನ್ನೊಬ್ಬರನ್ನ ಕೂಡ ಕಟ್ಬೋದಲ್ಲ ಗಳೆ ಅವಕ್ಕ ಮನುಷ್ಯರ್ನ?
ಹಾಂ, ಕಟ್ಬೋದಪ್ಪ.
ಎಷ್ಟು, 3 ಕಟ್ಬೋದಾ, 4 ಕಟ್ಬೋದಾ?
ಮೂರಪ್ಪ.
3 ಲಾಸ್ಟ್ ಅಲ್ಲ?
ಮೂರು ಲಾಸ್ಟ್ ಅಪ್ಪ.
ಹಾ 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 ಓಕೆ.
ಹಾಂ.
ಇಲ್ಲ ಸ್ನೇಹಿತರೆ, ಇವಾಗ ಇವರು ಇಷ್ಟೇ ಮಾಹಿತಿ ಕೊಟ್ಟರು. ಯಾಕಂತಂದ್ರೆ ಅವರು ಗಳೆ ಹೊಡಿತಿದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಹಾಗಾಗಿ ನಾನು ಅಷ್ಟಕ್ಕಷ್ಟೇ ಮಾಹಿತಿ ತಗೊಂಡೆ. ಒಂದು ಅಂದ್ರೆ 2 ಎತ್ತಿಗೆ ಒಂದು ಗಳೆಗೆ 2 ಜನ ಕಟ್ಟಿದ್ದಾರೆ ಇವಾಗ ಕುಂಟೆ ಅನ್ನೋದು. ಇನ್ನೂ ಒಬ್ರನ್ನ ಕೂಡ ಕಟ್ಬೋದಿತ್ತು, ಬಟ್ ಇವಾಗ ಇಬ್ಬರೇ ಬಂದಿದ್ದಾರೆ. ಇನ್ನೂ ಒಬ್ರು ಬಂದಿದ್ರೆ 3 ಸಾಲುಗಳು ನಮ್ಗೆ ಕ್ಲೀನ್ ಆಗಿ ಹೋಗಿರೋವು. ಬಟ್ ನನಗೆ ಒಂದು ಲೇಬರ್ ಜಾಸ್ತಿ ಆಗಿರೋದು, ಯಾಕಂದ್ರೆ ಒಂದು ಗಳೆಗೆ 1200 ರೂಪಾಯಿ ತಗೊಂತಾರೆ, ಮತ್ತೆ ಒಂದು ಲೇಬರ್ ಬೇರೆ ಎಕ್ಸ್ಟ್ರಾ ಒಂದು ಕುಂಟೆಗೆ. ಇಬ್ರು ಲೇಬರ್ ಇದ್ರೆ ಇಬ್ಬರದ್ದು ಕೊಡ್ಬೇಕಾಗತ್ತಿತ್ತು. ಈಗ ಇಬ್ಬರೇ ಬಂದಿದಾರಲ್ಲ, ಇಬ್ಬರದೇ ನನಗೆ ಲೇಬರ್ ಚಾರ್ಜ್ ಬೀಳುತ್ತೆ. ಇನ್ನ 3 ಜನ ಬಂದಿದ್ರೆ ಇನ್ನು ಇಬ್ಬರದ್ದು ಬೀಳ್ತಿತ್ತು. ಅಂದ್ರೆ ಗಳೆ ಜೊತೆಗೆ ಬಂದಿರೋ ಓನರ್ದು ಎತ್ತಿನ ಓನರ್ಗೆ ಕೂಲಿ ಇರಲ್ಲ, ಯಾಕಂದ್ರೆ ಇನ್ಬಿಲ್ಟ್ ಬರುತ್ತೆ ಅದು. ಎಕ್ಸ್ಟ್ರಾ ಒಂದ್ ಆಳಿದೆಯಲ್ಲ, ಅದಕ್ಕೆ ಮಾತ್ರ ನಾನು ಒಂದ್ ಆಳಿನ ಪೇ ಮಾಡ್ಬೇಕಾಗುತ್ತದೆ. ಇಬ್ಬರು ಬಂದಿದ್ರೆ ಇಬ್ಬರದ್ದು ಪೇ ಮಾಡ್ಬೇಕಾಗ್ತಿತ್ತು. ಸೊ ಚೆನ್ನಾಗಿದೆ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಏನಪ್ಪಾ ಅಂತಂದ್ರೆ ಬೆಳೆ ಬಗ್ಗೆ ಕೂಡ ಕೇಳಿದೆ, ಚೆನ್ನಾಗಿ ಬಂದಿದೆ ಅಂತಂತ ಹೇಳಿದ್ರು. ತುಂಬಾ ಜಾಸ್ತಿ ತುಂಬಾ ಆಗಿದೆ ಅಂತ ಕೇಳಿದೆ, ಡಿಸ್ಟೆನ್ಸ್ ಕರೆಕ್ಟ್ ಆಗಿದೆ ಗೌಡ ಅಂತ ಹೇಳಿದ್ರು. ಸೊ ಈಗ ಇಷ್ಟಿದೆ. ಇನ್ನು ನೆಕ್ಸ್ಟ್ ಮುಂದಿನ ಅಪ್ಡೇಟ್ ನಿಮಗೆ ಮತ್ತೆ ಡೀಟೇಲ್ಸ್ನ ಕೊಡ್ತೀನಿ. ಇನ್ನು ಏನೇನು ಬೆಳೆಗಳ ಬಗ್ಗೆ ಇನ್ನು ಏನೇನು ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಡೀಟೇಲ್ಸ್ನ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇನ್ನೊಂದು 2-3 ದಿನದಲ್ಲಿ ಮಳೆ ಇದೆ ಅಂತ ವೆದರ್ ತೋರಿಸ್ತಾ ಇದೆ. ಮಳೆ ಬಂತು ಅಂತಂದ್ರೆ ನಾಳೆ ಕಳೆ ತೆಗೆಸೋ ತನಕ ಮಳೆ ಬರಲೇ ಇದ್ದ ಅಂತಂದ್ರೆ ಪರವಾಗಿಲ್ಲ, ಮಳೆ ಬಂದ್ರೆ ಮತ್ತೆ ಕಳೆ ಮುಂದೂಡ್ತದ. ಸೊ ಇಷ್ಟು ಕ್ಲೀನ್ ಆಗಿದೆ ಅಂತಲೂ ಹೇಳ್ಬೋದು. ಚೆನ್ನಾಗಿ ಕಾಣಿಸ್ತಾ ಇದೆ ಈ ಕುಂಟೆ ಹೊಡೆದ್ಮೇಲೆ ಜಮೀನು ಅನ್ನೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಏನಂತಂದ್ರೆ ಎಷ್ಟು ಗೊಬ್ಬರ ಕೊಡ್ತೀನಿ, ಯಾವ ಗೊಬ್ಬರ ಕೊಡ್ತೀನಿ ಫಸ್ಟ್ ಕೋಟ, ಆಮೇಲೆ ಸ್ಪ್ರೇ ಕೂಡ ಮಾಡಬೇಕು. ಯಾಕಂತಂದ್ರೆ ಅಲ್ಲಲ್ಲಿ ಹಸಿರುಳ ಕೂಡ ತಿಂತಾ ಇದ್ದಾವೆ, ನಿಮಗೆ ತೋರಿಸ್ಬೇಕು. ಇವಾಗ ಪ್ರೆಸೆಂಟ್ ತೋರಿಸ್ತೀನಿ ನೋಡಿ. ಈ ತರ ಹಸಿರುಳ ತಿಂತಾ ಇದ್ದಾವೆ ಸೈನಿಕ ಹುಳಗಳು. ಸೊ ನೋಡಿ ಇಲ್ಲಿದೆ ನೋಡಿ, ಒಳಗಡೆ ಕಾಣಿಸ್ತಾ ಇದೆಯಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಲರು, ಅದು ಸೈನಿಕ ಹುಳ ಎಗ್ ತತ್ತಿಗಳು ಹಾಕಿರ್ತವೆ, ತತ್ತಿ ಮಾಡಿರ್ತವೆ. ಸೊ ಹಂಗಾಗಿ ನೋಡಿ ಇಲ್ಲಿದೆ ನೋಡಿ, ಈ ತರ ಇದ್ದಾಗ ನಾವು ಮುಂಜಾಗ್ರತೆ ತಗೊಂಡು ಈಗ ಸ್ಪ್ರೇ ಕೂಡ ಕೊಡಬೇಕು. ಮಳೆ ಬಂತು ಅಂತಂದ್ರೆ ಗೊಬ್ಬರ ಕೊಟ್ಟಾದ್ಮೇಲೆ ಸ್ಪ್ರೇ ಕೊಡ್ಬೇಕಂತಿದ್ದೀನಿ. ಮಳೆ ಬರ್ಲಿಲ್ಲ ಅಂತಂದ್ರೆ ಸ್ಪ್ರೇ ಕೊಟ್ಟು ಆಮೇಲೆ ಗೊಬ್ಬರ ಕೊಡ್ತೀನಿ. ಅದು ಏನೇನು ಸ್ಪ್ರೇ ಮಾಡ್ತೀನಿ, ಏನೇನು ಗೊಬ್ಬರ ಕೊಡ್ತೀನಿ ಅಂತ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ ಅಂತ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ನನ್ನ ಮೇಲೆ ಅಂತ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.